ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. Yateendra Siddaramaiah ಮಾತು ಈಗ ಎಲ್ಲೆಡೆ ಕಿಡಿ ಹೊತ್ತಿಸಿದೆ. ಬರೀ ಬಿಜೆಪಿಯವರ ವಿರೋಧ ಪಕ್ಷದವರ ಅಷ್ಟೇ ಅಲ್ಲ, ಜನಾಕ್ರೋಶಕ್ಕೂ ಕಾರಣ ಆಗಿದೆ. ಮೈಸೂರು ಒಡೆಯರಿಗಿಂತ ಹೆಚ್ಚು ಕೆಲಸವನ್ನ Siddaramaiah ನವರು ಮಾಡಿದ್ದಾರೆ ಅನ್ನುವಂಥ ಸ್ಟೇಟ್ಮೆಂಟ್ ಒಂದು ಕಡೆ ಆದರೆ, ಅನುದಾನ ಮತ್ತೊಂದು ಅಂತ, ಇನ್ನೊಂದು ಕಡೆ ಅವರ ಆಪ್ತರು ಮಂತ್ರಿಗಳು mbpatil ಅಂತ ಅವ್ರು ಹೇಳ್ತಿರೋದೇನು, ಒಡೆಯರು ಬರೀ ಮೈಸೂರಿಗೆ, ಇವತ್ತು Siddaramaiah ನವರು ಇಡೀ ಕರ್ನಾಟಕಕ್ಕೆ ಕೊಡುಗೆ ಕೊಟ್ಟಿದ್ದಾರೆ ಅಂತ. ಇದಕ್ಕೆ with data with data answer ಏನಿದೆ ಹಾಗಾದ್ರೆ? ಎಂ ಬಿ ಪಾಟೀಲ್ರಿಗೆ ಇತಿಹಾಸ ಗೊತ್ತಿದೆಯೋ ಇಲ್ವೋ ಅನ್ನೋ ಪ್ರಶ್ನೆ ಕೇಳಬೇಕಾಗತ್ತೆ. ಇಡೀ ಕರ್ನಾಟಕಕ್ಕೆ Siddaramaiah ನವರು ಒಡೆಯರು ಬರೀ ಮೈಸೂರಿಗೆ ಅಂತಾರಲ್ಲ, ಆವತ್ತು ಕರ್ನಾಟಕ ಅಂದ್ರೆ ಯಾವ್ದಾಗಿತ್ತು? ಮೈಸೂರು ರಾಜ್ಯ ತಾನೆ. ಮತ್ತು ಇವತ್ತು ಹಳೆ ಮೈಸೂರು ಭಾಗ ಯಾಕಿಷ್ಟು ಅಭಿವೃದ್ಧಿಯನ್ನು ಹೊಂದಿದೆ, ಕಲ್ಯಾಣ ಕರ್ನಾಟಕ ಅಥವಾ ಇನ್ನೊಂದು ಭಾಗ ಯಾಕೆ ಇವತ್ತಿಗೂ ಯಾವ ಸಿ ಎಂ ಬಂದರೂ ಯಾವುದೇ ಪಕ್ಷ ಅಧಿಕಾರಕ್ಕೆ ಬಂದರೂ ಮುಂದುವರಿಯೋಕ್ಕಾಗ್ತಿಲ್ಲ? ಯಾಕಂದ್ರೆ ಬೇಸ್ಮೆಂಟ್ ಹಾಕಿರುವ ರೀತಿ ಹೇಗಿದೆ ಅನ್ನೋದು ಎಕ್ಸಾಂಪಲ್. ಮತ್ತು ಕಲ್ಯಾಣ ಕರ್ನಾಟಕ ಇನ್ನಿತರ ಭಾಗಗಳು ಯಾರ ಆಡಳಿತದಲ್ಲಿತ್ತು? ಮೈಸೂರು ಆಳ್ವಿಕೆಗೆ ಒಳಪಟ್ಟಿದ್ದ ಕರ್ನಾಟಕ ಆವತ್ತಿಗೆ ಅದೇ ಕರ್ನಾಟಕ ಇವತ್ತು ಹೇಗಿದೆ? ಇರಿಗೇಷನ್ನು, ಎಜುಕೇಷನ್ನು ಎಲ್ಲದರಲ್ಲಿಯೂ ಒಳ್ಳೆ ಬೇಸ್ಮೆಂಟ್ ಹಾಕಿರೋದು. ಆವತ್ತೇ ಬೇಸ್ಮೆಂಟೇ ಇವತ್ತು ಇರೋದು. ಹೊಸದಾಗಿ ಯಾವ ಸರ್ಕಾರನೂ ಏನೋ ದೊಡ್ಡ ಮ್ಯಾಜಿಕ್ಕನ್ನು ಮಾಡಿದೆ ಅಂತಲ್ಲ, ಆ ಕಾಲ ಕಾಲಕ್ಕೆ ಏನಾಗಬೇಕೋ ಆಗಿರಬಹುದು. ಆದ್ರೆ ಬೇಸ್ಮೆಂಟ್ ಎಲ್ಲಿಂದ ಬಿತ್ತು, ಯಾಕೆ ಇಷ್ಟು ಗಟ್ಟುಮುಟ್ಟಾಗಿದೆ ಅನ್ನೋದು ನಂಬರ್ ಒನ್. ಇದು Siddaramaiah ನವ್ರಿಗೆ ಅಥವಾ ಯಾರು ಹೇಳ್ತಿದ್ದಾರೋ ಅವ್ರಿಗೆ ಆನ್ಸರ್. ಇದೇನು Yateendra Siddaramaiah ನವರ ಸ್ಟೇಟ್ಮೆಂಟಿಂದಾನೇ ಶುರುವಾಗಿದ್ದಲ್ಲ. ಮೈಸೂರಲ್ಲಿ ಒಂದು ರಸ್ತೆಗೆ ಹೆಸರಿಡೋ ವಿಚಾರದಲ್ಲೂ ಕೂಡ ಇದೇ ರೀತಿ ಜಟಾಪಟಿ, ಯಾರ ಕೊಡುಗೆ ಏನು, ಒಡೆಯರ ವಂಶದ ಬಗ್ಗೆ ಈ ರೀತಿ ಮಾತನಾಡೋದು ಸರಿನಾ, ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಯಾವ ರಾಜರು ಅನ್ನೋ ರೀತಿಯಲ್ಲಿ ಧೋರಣೆ, ಇದ್ರ ಬಗ್ಗೆ ಎಲ್ಲ ಆಕ್ರೋಶ ಎಲ್ಲ ವ್ಯಕ್ತವಾಗಿತ್ತು. ಸರಿ, ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲೂ ರಾಜಮನೆತನದವ್ರನ್ನ ಜನ ಯಾರು ಒತ್ತಡದಿಂದಲ್ಲ, ಅವರು ಪ್ರೀತಿಯಿಂದ ಇಷ್ಟು ನೆನಪಿಸ್ಕೊಳ್ತಾರೆ ಅಂದರೆ ಅವರ ಕೊಡುಗೆ, ಅವರ ಅಭಿವೃದ್ಧಿ, ಅವರ ದೂರದೃಷ್ಟಿತ್ವ, ಆವತ್ತಿನ ಕಾಲದಲ್ಲಿಯೇ ಪ್ರಜಾಪ್ರಭುತ್ವಕ್ಕೆ ಅವರು ಕೊಟ್ಟಿದ್ದ ಮನ್ನಣೆ, ಒತ್ತು ಎಲ್ಲವೂ ಅಷ್ಟೇ ಮಹತ್ವದ್ದು ಅನ್ನೋದನ್ನು ಅರ್ಥ ಮಾಡ್ಕೊಳ್ಬಹುದು. ಈಗ point by point with data Siddaramaiah ನವರ ಅಥವಾ ಅವರ ಪುತ್ರನ ಅಥವಾ ಕಾಂಗ್ರೆಸ್ಸಿಗರ ಈ ಪ್ರಶ್ನೆಗೆ ಉತ್ತರವನ್ನು ನೋಡೋದಾದ್ರೆ, ಈಗ ರಾಹುಲ್ ಗಾಂಧಿಯವರು ಮಾತಾಡ್ತಾರೆ, Siddaramaiah ನವರು ಮಾತಾಡ್ತಾರೆ, ಒ ಬಿ ಸಿ ಅಂತಾರೆ, ಮೀಸಲಾತಿ ಅಂತಾರೆ. ಮೊದಲು ನಮಗಿದ್ರ ಮಹತ್ವ ಗೊತ್ತಿರಲಿಲ್ಲ, ಗೊತ್ತಿದ್ದಿದ್ರೆ ಅವತ್ತೇ ಮಾಡ್ತಿದ್ವಿ ಅಂತಾರೆ. ಆದರೆ ಹಿಂದುಳಿದವರಿಗೆ ಮೀಸಲಾತಿ ಕೊಡುವಂಥ ಒಂದು ದಿಟ್ಟ ನಿರ್ಧಾರವನ್ನು ಆ ಕಾಲದಲ್ಲಿ ಹಾಲು ಜೇನಿನಂತಿದ್ದಂತಹ ತಮ್ಮ ಸ್ನೇಹ ವಿಶ್ವೇಶ್ವರಯ್ಯನವರ ಜೊತೆಗೆ ಮುನಿಸು ಬರುತ್ತೆ, ಅವರ ರಾಜೀನಾಮೆನೇ ಕೊಟ್ಟು ಬಿಸಾಕ್ತಾರೆ, ಅಷ್ಟರ ತನಕ ಹೋಗುತ್ತೆ. ಆದರೂ ಪಟ್ಟು ಬಿಡದೆ ಮೀಸಲಾತಿಯನ್ನ ಕಲ್ಪಿಸುವ ದಿಟ್ಟ ನಿರ್ಧಾರ ತಗೊಂಡಿದ್ದು Siddaramaiah ನವರೇ. ಇದೇ ರಾಜಮನೆತನದವರು ಅನ್ನೋದನ್ನ ನೆನಪು ಮಾಡ್ಕೊಳ್ಬಹುದು. ಇನ್ನು ಅಭಿವೃದ್ಧಿ ವಿಚಾರಕ್ಕೆ ಬಂದ್ರೆ, ಅಭಿವೃದ್ಧಿ ವಿಚಾರದಲ್ಲಿ ನೋಡಿ, ಒಂದು ಎಲ್ಲರಿಗೂ ಯಾವತ್ತಿಗೂ ಮರೆಯೋದಕ್ಕಾಗದ ಇತಿಹಾಸದ ಮಹಾ ಒಂದು ಸಾಧನೆ ಅದು ಕೆ ಆರ್ ಎಸ್ಸು. ಅವತ್ತಿನ ಕಾಲದಲ್ಲಿ ಏಷ್ಯಾದಲ್ಲಿಯೇ ಬಿಗ್ಗೆಸ್ಟ್ ಅದು. ಭಾರತದಲ್ಲಿ ಮೊದಲ ಡ್ಯಾಮ್ ಅಲ್ಲ, ಆದರೆ ಭಾರತದಲ್ಲಿ ಮೊದಲ ಮೊದಲ ಅತಿ ದೊಡ್ಡ ಇರಿಗೇಷನ್ ಪ್ರಾಜೆಕ್ಟ್, ಅತಿ ದೊಡ್ಡ ಪ್ರಮಾಣದಲ್ಲಿ ಆಟೋಮೇಟೆಡ್ ಆಗಿ ಅಷ್ಟು ಮುಂದುವರಿದ ಟೆಕ್ನಾಲಜಿ ಜೊತೆಗೆ ಮೊದಲು ಡ್ಯಾಮ್ ಇತ್ತು ಮೊದಲು, ಆದರೆ ಅಷ್ಟು ದೊಡ್ಡ ಪ್ರಮಾಣದ ಒಂದು ಅತಿ ದೊಡ್ಡ ಏಷ್ಯಾದಲ್ಲಿಯೇ ದೊಡ್ಡ ಹೆಜ್ಜೆ ಇರಿಸಿದ್ದು ಅವತ್ತು ಕೆ ಆರ್ ಎಸ್ ಮೂಲಕ. ಅಂಥದ್ದು ಯಾವುದಾದ್ರೂ ಮಾಡಿ ತೋರಿಸಿದ್ದಾರಾ Siddaramaiah ನವರ ಆಡಳಿತದ ಅವಧಿಯಲ್ಲಿ? ಇವತ್ತು ಮೇಕೆದಾಟು ಸಮಸ್ಯೆನೇ ಸರಿಪಡಿಸೋಕ್ಕಾಗ್ತಿಲ್ಲ. ಗೋವಾ, ಬಿ ಜೆ ಪಿ, ಕಾಂಗ್ರೆಸ್ಸು ಜಟಾಪಟಿ. ಆವತ್ತು ಮದ್ರಾಸ್ ಜೊತೆಗೆ ಇದ್ದಂತಹ ಎಲ್ಲ ದೊಡ್ಡ ಸವಾಲಿಗೆ ಸೆಡ್ಡು ಹೊಡೆದು ತಮ್ಮ ಚಿನ್ನ ಆಭರಣಗಳನ್ನು ಒತ್ತೆ ಇಟ್ಟು ಆ ಡ್ಯಾಮನ್ನು ಕಟ್ಟೋದಕ್ಕೆ ಯಾರು ಕಾರಣ ಆಗಿದ್ದು ಅನ್ನೋದನ್ನು ನೆನಪು ಮಾಡ್ಕೊಳ್ಬಹುದು. ಇಷ್ಟೇ ಅಲ್ಲ, ಇನ್ನೂ ಬಹಳ ದೊಡ್ಡ ಲಿಸ್ಟೇ ಇದೆ ನೋಡಿ. ಭದ್ರಾವತಿಯಲ್ಲಿ ಕಬ್ಬಿಣದ ಕಾರ್ಖಾನೆ ಎಷ್ಟು ಜನರ ಜೀವನಾಧಾರ ಆಗಿತ್ತು. ಇವತ್ತು ಅದಕ್ಕೆ ಮತ್ತೆ ಮರುಜೀವ ಕೊಡೋದಕ್ಕೆ ಎಷ್ಟೋ ವರ್ಷಗಳಿಂದ ಒದ್ದಾಟ ಆಗ್ತಿದೆ, ಇನ್ನೂ ಆಗ್ತಿಲ್ಲ. ಈಗೇನೋ ಕುಮಾರಸ್ವಾಮಿಯವರು ಸಾವಿರಾರು ಕೋಟಿ ಅನುದಾನ ತರೋದಕ್ಕೆ ಮುಂದಾಗಿದ್ದಾರೆ, ನೋಡಬೇಕು. ಬಟ್ ಭದ್ರಾವತಿ ಕಬ್ಬಿನ ಕಬ್ಬಿಣ ಕಾರ್ಖಾನೆ ಯಾವ ರೀತಿ ಎಕ್ಸ್ಪೋರ್ಟ್ಗೆ ಕಾರಣ ಆಗಿತ್ತು, ಭಾರತದ ಉತ್ಕೃಷ್ಟವಾದ ಉಕ್ಕಿನ ತಯಾರಿಕೆಗೆ ಹೆಸರುವಾಸಿಯಾಗಿತ್ತು ಅನ್ನೋದನ್ನು ನೆನಪು ಮಾಡ್ಕೊಳ್ಬೋದು. ಯಾರು ಇದನ್ನು ಮಾಡಿದ್ದು? Siddaramaiah ನವರು ಅಂತಹ ಯಾವುದಾದ್ರೂ ಕಾರ್ಖಾನೆಯನ್ನ ಅಥವಾ ಅದೇ ರೀತಿಯಲ್ಲಿ ಮಾಡಿದ್ದಾರಾ ಅನ್ನೋ ಪ್ರಶ್ನೆ ಬರುತ್ತೆ. ಮೈಸೂರು ಸಿಮೆಂಟ್ಸ್ ಇರಬಹುದು, ಮೈಸೂರು ಪೇಪರ್ ಮಿಲ್ಸ್ ಇರಬಹುದು, ಮೈಸೂರು ಬಣ್ಣ ಮತ್ತು ಅರಗು ಕಾರ್ಖಾನೆ, ಮೈಸೂರು ಲ್ಯಾಂಪ್ಸ್ ಇರಬಹುದು, ಮೈಸೂರು ಬ್ಯಾಂಕ್ ಇರಬಹುದು, ಕನ್ನಡ ಸಾಹಿತ್ಯ ಪರಿಷತ್ತು, ಬೆಂಗಳೂರಿನ ಸೆಂಚುರಿ ಕ್ಲಬ್ಬು, ಹಾಗೆ ಉತ್ತಮ ರೈಲ್ವೆ ಮಾರ್ಗಗಳು, ಶಿವನ ಸಮುದ್ರ ಹಾಗೂ ಶಿಂಷಾದ ಜಲವಿದ್ಯುತ್ ಘಟಕಗಳ ಉನ್ನತೀಕರಣ, ಶರಾವತಿಯಲ್ಲಿ ಹೊಸ ಜಲವಿದ್ಯುತ್ ಘಟಕ ಸ್ಥಾಪನೆ, ಹೀಗೆ ಲಿಸ್ಟ್ ಔಟ್ ಮಾಡ್ತಾ ಹೋದರೆ ಮುಗಿಯೋದಿಲ್ಲ. Mysore wadiyar ಕೊಡುಗೆ ಹೇಗಿತ್ತು ಅಭಿವೃದ್ಧಿಗೆ, ಎಜುಕೇಷನಲ್ ಇನ್ಸ್ಟಿಟ್ಯೂಟ್ಸ್ ಅಂದರೆ ಶಿಕ್ಷಣಕ್ಕೆ ಎಷ್ಟು ಮಹತ್ವ ಇದೆ, ಭವಿಷ್ಯ ಕಟ್ಟೋರು ಯಾರು ಅನ್ನೋದನ್ನು ಅವತ್ತೇ ಅರಿತಿದ್ದಿದ್ದು. ಇರಿಗೇಷನ್ ಪ್ರಾಜೆಕ್ಟ್ ಒಂದು ಸಮಾಜವನ್ನು ಹೇಗೆ ನೀರಾವರಿ ಬದಲಿಸುತ್ತೆ ಅನ್ನೋದನ್ನು ದೂರದೃಷ್ಟಿತ್ವದೊಂದಿಗೆ ಮಾಡಿದ್ದು. ಇವತ್ತಿಗೂ ಒಂದು ಕೆ ಆರ್ ಎಸ್ ಡ್ಯಾಮು ಇಡೀ ಕರ್ನಾಟಕಕ್ಕೆ, ಅದು ಆ ಭಾಗಕ್ಕಷ್ಟೇ ಆದರೂ ಕೂಡ ಬೆಂಗಳೂರು ಬೆಂಗಳೂರು ಇಡೀ ಕರ್ನಾಟಕದ ಜೀವನಾಡಿಯಾಗಿದೆ. ಸೊ ಇಡೀ ಕರ್ನಾಟಕ ಕಾವೇರಿ ನದಿಯ ಋಣದಲ್ಲಿದೆ ಅನ್ನೋದನ್ನು ಮರೆಯೋ ಹಾಗಿಲ್ಲ. ಹಾಗಾಗಿ ಇವೆಲ್ಲವೂ ಕೂಡ ಮೈಸೂರು ರಾಜ್ಯವನ್ನು ಒಂದು ಮಾದರಿ ರಾಜ್ಯವನ್ನಾಗಿ, ಇಡೀ ದೇಶದಲ್ಲಿ ನಂಬರ್ ಒನ್ ರಾಜ್ಯವನ್ನಾಗಿ ಮಾಡಿತ್ತು ಅನ್ನೋದ್ರಲ್ಲಿ ಡೌಟ್ ಇಲ್ಲ. ನೋಡಿ, ಇದು ಬರೀ ಭಾರತದಲ್ಲಷ್ಟೇ ಅಲ್ಲ, ಇಂಗ್ಲೆಂಡ್ನ ಹೌಸ್ ಆಫ್ ಕಾಮನ್ಸ್ನಲ್ಲಿ ಮೈಸೂರು ರಾಜ್ಯ ಭಾರತದಲ್ಲಿ ಉತ್ತಮ ಆಡಳಿತ ನಡೆಸುವ ಏಕೈಕ ನಂಬರ್ ಒನ್ ರಾಜ್ಯ ಅನ್ನುವಂತಹ ಪ್ರಶಂಸೆ ಸಿಕ್ಕಿತ್ತು. ಅಂದರೆ ಇಲ್ಲಷ್ಟೇ ಅಲ್ಲ, ಅಲ್ಲೂ ಕೂಡ ಇಂಗ್ಲೆಂಡ್ನಲ್ಲೂ ಕೂಡ ಹುಬ್ಬೇರಿಸುವಂತೆ ಮಾಡಿತ್ತು ಮೈಸೂರು ರಾಜರ ಆಡಳಿತ. ಎಚ್ ಎ ಎಲ್ಗೆ ಭೂಮಿ ಕೊಟ್ಟಿದ್ಯಾರು? ತಮ್ಮ ಭೂಮಿಯನ್ನ ಎಷ್ಟೋ ಕಡೆಗಳಲ್ಲಿ ಅಭಿವೃದ್ಧಿಗೆ ಅಥವಾ ಸರ್ಕಾರಿ ಕಚೇರಿಗಳಿಗೆ ಅಂತ ಬಿಟ್ಟು ಕೊಟ್ಟಿದ್ಯಾರು?
ನಾಲ್ವಡಿ ಕೃಷ್ಣರಾಜ ಒಡೆಯರವರು ಈ ಹಳೆ ಮ ಅದು ಹಳೆ ಮೈಸೂರು ಭಾಗ ಏನಂತ ಏನಂತೀವಿ ನಾವು, ದಕ್ಷಿಣ ಕರ್ನಾಟಕಕ್ಕೆ ತಮ್ಮದೇ ಆದಂಥ ಸೇವೆಯನ್ನು ಕೊಟ್ಟಿದ್ದಾರೆ. Kannambadi dam, Indian Institute of Science ಎಲ್ಲನೂ ಕೂಡ ಮಾಡಿದ್ದಾರೆ. ಅದೇ ರೀತಿ ಸನ್ಮಾನ್ಯ Siddaramaiah ನವರು ಮೈಸೂರು ಭಾಗ ಅಷ್ಟೇ ಅಲ್ಲ, ಇಡೀ ರಾಜ್ಯಕ್ಕೆ ಅವ್ರ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಈಗ ನಾನು ಹೇಳಿದ್ನಲ್ಲ, ಈಗ ತುಬಚಿ ಬಬಲೇಶ್ವರಿಗೆ ಮೂರು ಸಾವಿರದ ಆರುನೂರು ಕೋಟಿ ರೂಪಾಯಿ ಯಾರು ಮುಖ್ಯಮಂತ್ರಿ ಕೊಡ್ತಿದ್ರಾ? ಕೂಡ. ಹಂಗಾಗಿ ಅವರು ರಾಜ್ಯಕ್ಕೆ ತಮ್ಮ ಸೇವೆಯನ್ನು ಮಾಡಿದ್ದಾರೆ. ಅನ್ನಭಾಗ್ಯ, ಕ್ಷೀರ ಭಾಗ್ಯ, ಕೃಷಿ ಭಾಗ್ಯ, ಐದು ಗ್ಯಾರಂಟಿಗಳನ್ನ ರಾಜ್ಯಕ್ಕೆ ಅವರು ಕ Siddaramaiah ನವರು ಐದು ವರ್ಷ ಹದಿಮೂರರಿಂದ ಹದಿನೆಂಟು ಮತ್ತು ಈಗ ಅವರು ಸೇವೆ ಮಾಡಿದ್ದಾರೆ. ಇಬ್ಬರು ನಾಲ್ವಡಿ ಕೃಷ್ಣರಾಜರು ದೊಡ್ಡ ಸೇವೆಯನ್ನು ಮಾಡಿದ್ದಾರೆ, Siddaramaiah ನವರು ದೊಡ್ಡ ಸೇವೆಯನ್ನು ಮಾಡಿದ್ದಾರೆ.
ಅಲ್ಲ, ಸಾಧನ ಸಮಾವೇಶ ಮಾಡ್ಬೇಕಾದ್ರೆ ಎಷ್ಟೆಷ್ಟೆಲ್ಲ ಕಾಮಗಾರಿಗಳನ್ನು ಕೊಟ್ಟಿದ್ದಾರೆ ಅಂತ ಹೇಳಿದ್ದಾರೆ. ಇವತ್ತು ಮೈಸೂರಿಗೆ Siddaramaiah ಅವರು ಅಧಿಕ ಮುಖ್ಯಮಂತ್ರಿಗಳಾಗಿದ್ದಾಗಂತ ಕೊಟ್ ಕೊಟ್ಟಂಥ ಅನುದಾನಗಳು ಬಿಟ್ಟರೆ ಬೇರೆ ಇನ್ಯಾವ ಅನುದಾನಗಳು ಕೂಡ ಬಂದಿಲ್ಲ. ಸೊ ನಾಲ್ವಡಿ ಕೃಷ್ಣರಾಜ ಮಹಾರಾಜರು ಎಷ್ಟು ಮೈಸೂರಿಗೆ ಡೆವಲಪ್ಮೆಂಟ್ ಮಾಡಿದ್ದಾರೆ, ಅದಕ್ಕಿಂತ ಹೆಚ್ಚು ಅಥವಾ ಅದರಷ್ಟೇ ಅನುದಾನನ ನಮ್ಮ ಸರ್ಕಾರ Siddaramaiah ನೇತೃತ್ವದಲ್ಲಿ ಕೊಟ್ಟಿದೆ. ಸೊ ಹಾಗಾಗಿ ಸಾಧನಾ ಸಮಾವೇಶದಲ್ಲಿ ಏನೂ ಮಾಡಿಲ್ಲ ಅಂತ ಹೇಳೋದು ಬರೀ ವಿಪಕ್ಷಗಳ ಟೊಳ್ಳು ಟೀಕೆ.
ಸರಿ, ಇವತ್ತು ಎಂ ಬಿ ಪಾಟೀಲ್ ಇಷ್ಟೆಲ್ಲ ಮಾತಾಡ್ತಿದ್ದಾರಲ್ಲ Siddaramaiah ನವರ ಕೊಡುಗೆ ಇಡೀ ಕರ್ನಾಟಕಕ್ಕೆ ಅಂತ, ಇವತ್ತು ಅದೇ ಎಂ ಬಿ ಪಾಟೀಲ್ರು ಮೊನ್ನೆ ಮೊನ್ನೆ ಅಷ್ಟೇ ತಮನ್ನಾ ಅವರನ್ನ mysoresandal soap ರಾಯಭಾರಿ ಮಾಡೋ ವಿಚಾರದಲ್ಲಿ ದೊಡ್ಡ ಗಲಾಟೆ ಆಗಿ ಸೋಷಿಯಲ್ ಮೀಡಿಯಾ ಕ್ಯಾಂಪೇನ್ ಎಲ್ಲ ಆಯ್ತಲ್ಲ, ಆ ಬ್ರ್ಯಾಂಡ್ ಕಟ್ಟಿದ್ಯಾರು? ಇವತ್ತು ಅದು ಲಾಭದಲ್ಲಿದೆ ಅನ್ನೋ ಮಾತಾಡಿಕೊಂಡು ಆ ಬ್ರ್ಯಾಂಡನ್ನು ದೇಶವ್ಯಾಪಿ ಹೆಸರುವಾಸಿ ಮಾಡಬೇಕು ಅಂತಾರಲ್ಲ, ಅಷ್ಟು ದೊಡ್ಡ ಬ್ರ್ಯಾಂಡನ್ನು ಇವ್ರ ಹತ್ರ ಕಟ್ಟೋದಕ್ಕಾಗಿದೆಯಾ? ಅವತ್ತು ಕಟ್ಟಿದ ಬ್ರ್ಯಾಂಡಲ್ಲೇ ಇವತ್ತಿಗೂ ನಾವು ಮುಂದುವರಿಸ್ಕೊಂಡು ಹೋಗ್ತಿದ್ದೀವಿ ಅಂದರೆ ಎಷ್ಟು ದೊಡ್ಡ ಆಲೋಚನೆ ಇತ್ತು ಅವತ್ತು, ದೂರದೃಷ್ಟಿತ್ವ ಇತ್ತು, ಯಾವ ರೀತಿ ಕ್ರಿಯೇಟಿವಿಟಿ ಇತ್ತು ಅನ್ನೋದನ್ನು ಅರ್ಥ ಮಾಡ್ಕೊಳ್ಬಹುದು. ಎಚ್ ಎಲ್ ವಿಚಾರಕ್ಕೆ ಬಂದರೂ ಅಷ್ಟೇ, ಅವತ್ತು ಚೀನಾದಿಂದ ಅಲ್ಲ ಆಕ್ರಮಣದ ಕಾರಣದಿಂದ ಬೇರೆ ಜಾಗ ಹುಡುಕ್ತಿದ್ದಾಗ ಭಾರತ ಆಪ್ಷನ್ ಅಂತ ನೋಡಿದಾಗ ಎಲ್ಲೂ ಯಾವ ರಾಜಮನೆತನವೂ ಕೂಡ ಜಾಗ ಕೊಡೋದಕ್ಕೆ ಒಪ್ಪದ ಸಮಯದಲ್ಲಿ ಇದು ಎಷ್ಟು ದೊಡ್ಡ ವಿಚಾರ ನಮ್ಮ ಸೇನೆಗೆ, ನಮ್ಮ ರಕ್ಷಣಾ ಸಾಮಗ್ರಿಗಳ ಉತ್ಪಾದನೆಗೆ ಇವತ್ತು ಭಾರತದಲ್ಲಿ ಅವಕಾಶ ಕೊಡೋದು ಅನ್ನೋದಂಥ ಒಂದು ದೂರದೃಷ್ಟಿತ್ವ ಇಟ್ಟುಕೊಂಡು ಕೆಲವೇ ಗಂಟೆಗಳಲ್ಲಿ ನಮ್ಮ ಒಡೆಯರು ಓಕೆ ಮಾಡ್ತಾರೆ, ಜಾಗ ಕೊಡ್ತಾರೆ. ಯಾರು ಇಡೀ ದೇಶದಲ್ಲಿ ಯಾರೂ ಆಲೋಚನೆ ಮಾಡದ್ದನ್ನು ಎಚ್ ಎ ಎಲ್ಗೆ ಇವತ್ತು ಜಾಗ ಕೊಟ್ಟು ದೊಡ್ಡ ಕೊಡುಗೆ ಕೊಟ್ಟವರು ನಮ್ಮ ಮೈಸೂರು ರಾಜಮನೆತನದವರು ಅನ್ನೋದನ್ನು ಮರೆಯೋ ಹಾಗಿಲ್ಲ. ಹಾಗಾಗಿ ಆ ಕಾಲದಲ್ಲಿಯೇ ಶಿಕ್ಷಣದ ಬಗ್ಗೆ, ಆರೋಗ್ಯದ ಬಗ್ಗೆ, ನೀರಾವರಿಯ ಬಗ್ಗೆ, ಟೆಕ್ನಾಲಜಿ ಬಗ್ಗೆ ಇವತ್ತಿಗೂ ಯೋಚನೆ ಮಾಡಲಾಗದಷ್ಟು ಅಗಾಧವಾದ ಜ್ಞಾನ ನಮ್ಮ ಮೈಸೂರು ರಾಜರಿಗಿತ್ತು. ಅದಕ್ಕೆ ಸುಮ್ಮ ಸುಮ್ಮನೆ ಯಾರನ್ನೂ ಯಾರೂ ಇಷ್ಟು ವರ್ಷಗಳ ಬಳಿಕವೂ ನೆನಪಿಸ್ಕೊಳ್ಳೋಕೆ ಸಾಧ್ಯ ಇಲ್ಲ. ಅದನ್ನು ದುಡ್ಡು ಕೊಟ್ಟು ಮಾಡಿಸೋಕೆ ಆಗಲ್ಲ. ಜನ ಬಹಳ ಮನಸ್ಸಿನ ಆಳದಿಂದ ಮೈಸೂರು ರಾಜರನ್ನು ಪ್ರೀತಿಸೋದು ಇದಕ್ಕೇನೆ. ಅದರ ಜೊತೆಗೆ ಎಲ್ಲ ಒಕ್ಕೂಟ ವ್ಯವಸ್ಥೆ ಆಗಬೇಕು, ಗಣರಾಜ್ಯ ಆಗಬೇಕು, ಎಲ್ಲ ಭಾರತದ ಒಂದು ಕಲ್ಪನೆ ಬದಲಾಗಬೇಕು ಅಂತ ಬಂದಾಗ ಮೊದಲು ಸಹಿ ಹಾಕಿದ್ದು ಮೈಸೂರು ರಾಜರು ಅನ್ನೋ ಹೆಗ್ಗಳಿಕೆ. ನಮ್ಮದು ಭೂಮಿ ಅಥವಾ ಆಳ್ವಿಕೆ ಇದನ್ನ ಮೀರಿ ಒಂದು ದೇಶ ಅಭಿವೃದ್ಧಿ ಆಗಬೇಕಂದ್ರೆ, ಒಂದು ಸಮಾಜ ಅಭಿವೃದ್ಧಿ ಆಗಬೇಕಂದ್ರೆ ಕಾಲ ಕಾಲಕ್ಕೆ ಏನಾಗಬೇಕು ಅಂತ ತಮ್ಮನ್ನು ತಾವು ಒಗ್ಗಿಸ್ಕೊಂಡು ಹೋಗ್ತಾ ಇದ್ದವರು, ಜನಕ್ಕಾಗಿ ಯೋಚನೆ ಮಾಡ್ತಾ ಇದ್ದವರು, ಯುದ್ಧದಾಹಿಗಳಾಗಿರದೆ ಅಭಿವೃದ್ಧಿಗೋಸ್ಕರ ಮಿಡಿತಾ ಇದ್ದ ಮೈಸೂರು ರಾಜರ ಆ ಹೃದಯವನ್ನ ಇವತ್ತಿಗೂ ಜನ ಯಾಕೆ ಮರೀತಿಲ್ಲ ಅಂದ್ರೆ ಇದೇ ಕಾರಣಕ್ಕೆ. ಅಭಿವೃದ್ಧಿ ಅವತ್ತು ಮಾಡಿಟ್ಟ ಅಭಿವೃದ್ಧಿ, ಅವತ್ತು ಹಾಕಿದ ಬೇಸ್ಮೆಂಟು ಇವತ್ತಿಗೂ ಅಲುಗಾಡದ ರೀತಿಯಲ್ಲಿದೆ. ಯಾರೂ ಅದಕ್ಕೆ ಮ್ಯಾಚ್ ಮಾಡೋಕ್ಕಾಗ್ತಿಲ್ಲ. ಅಲ್ಲೇ ಅರ್ಥ ಮಾಡ್ಕೊಳ್ಬೋದು. ಸಿಂಪಲ್, ನಾನು ಆರಂಭದಲ್ಲಿ ಹೇಳಿದೆ ಯಾಕೆ ಅವತ್ತು ಮೈಸೂರು ಆಳ್ವಿಕೆಗೆ ಒಳಪಟ್ಟ ಕರ್ನಾಟಕ ಇಷ್ಟು ಚೆನ್ನಾಗಿದೆ, ನಿಜಾಮರ ಮತ್ತೊಬ್ಬರ ಇವತ್ತು ಕರ್ನಾಟಕದ ಭಾಗವಾಗಿರೋ ಆ ಭಾಗ ಏನು ಮಾಡಿದ್ರೂ ಸರಿ ಮಾಡೋಕ್ಕಾಗ್ತಿಲ್ಲ. ಬೇಸ್ಮೆಂಟ್ ಸರಿ ಇಲ್ದಿದ್ರೆ ಬಿಲ್ಡಿಂಗು ಎಷ್ಟು ದೊಡ್ಡ ಇಂಜಿನಿಯರ್ ಬಂದರೂ ಕಟ್ಟೋದಕ್ಕೆ ಕಷ್ಟ ಅಲ್ವಾ? ಅದೇ ಆಗಿರೋದು. ಹಾಗಾಗಿ ಮೈಸೂರು ರಾಜರ ಆಡಳಿತವನ್ನ ಸುಖ ಸುಮ್ಮನೆ ಯಾರ್ಯಾರಿಗೋ ಹೋಲಿಸೋದು ಅಷ್ಟು ಸುಲಭದ ವಿಷಯ ಅಲ್ಲ, ಅಷ್ಟು ಸರಿಯಾದ ವಿಷಯ ಅಲ್ಲ. ಹಾಗಾಗಿ ಈಗ ಆಕ್ರೋಶ ಬಿಜೆಪಿಗೆ ರಾಜಕಾರಣಕ್ಕೆ ಆನ್ಸರ್ ಮಾಡಬಹುದು, ಆದ್ರೆ ಜನರ ಬಾಯಲ್ಲಿ ಬರುವ ಮಾತುಗಳಿದೆಯಲ್ಲ, ಅದು ಹೃದಯದಿಂದ ಬರೋ ಮಾತುಗಳು. ಜನರ ಹತ್ರ ಸುಮ್ ಸುಮ್ಮನೆ ಒಬ್ರ ಹತ್ರ ಇಬ್ಬರ ಹತ್ರ ನಾಲ್ಕು ಜನರ ಹತ್ರ ಹೇಳಿಸ್ಬಹುದು, ಆದ್ರೆ ಜನಾಭಿಪ್ರಾಯ ಅನ್ನೋದಿದೆಯಲ್ಲ, ಅದು ಯಾವ ಬಿಜೆಪಿ ಅಥವಾ ಯಾವ ಕಾಂಗ್ರೆಸ್ಸು ಇನ್ನೊಬ್ರು ಅಂತಲ್ಲ, ಅದು ಯಾವತ್ತಿಗೂ ಮರೆಯೋದಕ್ಕಾಗದಂಥ ಒಂದು ಕೊಡುಗೆಯನ್ನ ಕೊಟ್ಟಿದೆ. ಆ ಹೆಮ್ಮೆ ಕನ್ನಡಿಗರಿಗೆ ಇದೆ.
ಯಾವುದೇ ಒಬ್ರು ನಾಯಕರು ತಮ್ಗೆ ಅಧಿಕಾರ ಸಿಕ್ಕಿದ್ರೆ ಅದು ಜನರಿಗೋಸ್ಕರ ಕೆಲಸ ಮಾಡೋದಕ್ಕೆ. ಅಧಿಕಾರ ಬಂದಿರೋದು ಅದು ಒಂದು ಪಂದ್ಯಾಟ ಅಲ್ಲ, ಅದು ಒಂದು ಪಂದ್ಯಾವಳಿ ಅಲ್ಲ ಅದು.
ಈ ರಾಜಕಾರಣಿಗಳು ಅದು ಯಾರೇ ಇರ್ಬೋದು, ಮಕ್ಕಳಿಗೆ ಆಸ್ತಿಯನ್ನು ಮಾಡಿಕೊಡ್ಬೋದು, ಆದರೆ ತಲೆಯಲ್ಲಿ ಬುದ್ಧಿಯನ್ನು ತುಂಬಿಕೊಡಲ್ಲ, ತುಂಬಿಕೊಡೋಕ್ಕೆ ಸಾಧ್ಯ ಇಲ್ಲ ಅನ್ನೋದು ಜನ ಅರ್ಥ ಮಾಡಿಕೊಳ್ಳುವಂಥ ಸಂಗತಿ. ಆದರೆ ಯತೀಂದ್ರ ಅವರ ವಿಚಾರಕ್ಕೆ ಬಂದರೆ ಹಾಗೂ ಹೇಳೋಕ್ಕಾಗಲ್ಲ. ಇದು ಯತೀಂದ್ರ ಅವರ ಬಾಯಿಂದ ಬಂದಿರುವಂಥ ಅವರ ಮನದಾಳದ ಮಾತು ಮಾತ್ರ ಅಲ್ಲ, ಅದು Siddaramaiah ಸಾಹೇಬ್ರ ಈ ಹಿಂದಿನ ಅವರ ನಡೆ ಮಾತುಗಳನ್ನೆಲ್ಲ ನೋಡಿದಾಗ ಅದು ಅವರ ತಂದೆಯವರಾದಿರುವಂಥ Siddaramaiah ನವರ ಅಂತರಾಳದ ಭಾವನೆಯೂ ಕೂಡ ಇದೇ ಆಗಿದೆ.
ಈ ಸ- ಮನೆ ಹಾಳು ಮಾಡೋ Siddaramaiah ನವರಿಗೆ ಆ ಮನೆಯನ್ನ ಕಟ್ಟದಂತ ಆ, ನಾಲ್ವಡಿ ಕೃಷ್ಣರಾಜ ಒಡೆಯರ್ ಇಂದ ನನ್ನ ಪುಣ್ಯಕ್ಕೆ ಇವರು ನಮ್ಮ ಯತೀಂದ್ರ ಅವರು ನಮ್ಮಪ್ಪ ಮಹಾತ್ಮ ಗಾಂಧೀಜಿಗಿಂತ ದೊಡ್ಡವರು ಅಂತ ಹೇಳಿಲ್ಲಲ್ಲ, ಪುಣ್ಯ, ಅದೊಂದು ಪುಣ್ಯ ಇರೋದು. ಅದನ್ನು ಹೇಳ್ಬಿಟ್ಟಿದ್ರೆ ಮುಗ್ದೋಗಿತ್ತು, ಇನ್ನೇನು ಉಳಿತಿರ್ಲಿಲ್ಲ. ಅದಕ್ಕೆ ಅದೊಂದು ಹೇಳಿಲ್ಲ.
ಯತೀಂದ್ರ Siddaramaiah ನವರು ನಾಲ್ವಡಿಯವ್ರಿಗಿಂತ, ರಾಜರ್ಷಿ ಅವ್ರಿಗಿಂತ ನಾವು ಅಭಿವೃದ್ಧಿ ಮಾಡಿದ್ದೀವಿ ನಮ್ಮ ತಂದೆಯವ್ರ ಸರ್ಕಾರ ಅಂತ ದುರಂಕಾರದ ಪರಮಾವಧಿ. ಮತ್ತೆ ಅವ್ರ ತಂದೆ Siddaramaiah ನವರು ನಾನೇ ನಾನೇ ನಾನು ದೇವರಾಜರ್ಸ್ಗಿಂತ ದೊಡ್ಡವನು ನಾನು. Siddaramaiah ನವರ ಕುಟುಂಬ ವಂಶವಾಹಿನಿಯಲ್ಲಿ ದುರಂಕಾರ ಬಂದ್ಬಿಟ್ಟಿದೆ ಅವ್ರಿಗೆ. ಆದ್ರಿಂದ ಇದನ್ನ ನಾವು ಖಂಡಿಸ್ತೀವಿ. ನೀವೇನೇನಿಲ್ಲ, ಯಾಕೋ ಒಂಥರ ಮನುಷ್ಯ ದ್ವೇಷಗಳ ಥರ ಮುಖ್ಯಮಂತ್ರಿ ಅವ್ರ ಮಗ ಮಾತಾಡ್ತಾ ಇರೋದು. ಆದ್ರಿಂದ ಇದು ಒಳ್ಳೆಯದಲ್ಲ, ಈ ರೀತಿ ಮಾತಾಡುವಂಥದ್ದು ಒಳ್ಳೆಯದಲ್ಲ. ನೀ ಇನ್ನೂ ಬೆಳೆಯೋನಿದೆಯಪ್ಪ, ದಯಮಾಡಿ ಈ ಥರ ಎಲ್ಲ ಹುಚ್ಚುಚ್ಚಾಗಿ ಮಾತಾಡಬಾರ್ದು. ಯಾರ್ಯಾರಿಗೂ ಸಮ ಅಲ್ಲ, ಭಾಳ ಕೆಳಗಡೆ ಇದ್ದಾರೆ. ದೇವರಾಜರ್ಗೂ ಸಮ ಇಲ್ಲ, ಮಹಾರಾಜರಿಗೂ ಸಮ ಇಲ್ಲ, ಯಾರ್ಯಾರಿಗೂ ಸಮ ಹೋಗ್ಲಿ, ಕೃಷ್ಣ ಅವ್ರಿಗೂ ಸಮ ಇಲ್ಲ, ಎಸ್ ಎಂ ಕೃಷ್ಣರವ್ರಿಗೂ ಸಮ ಇಲ್ಲ.
ಸೊ ಇಂಥದ್ದೊಂದು ಹೋಲಿಕೆಯೇ ಅನವಶ್ಯಕ. Siddaramaiah ನವರ ಸಾಧನೆಗಳ ಬಗ್ಗೆ ಅವ್ರು ಹೇಳ್ಕೊಳ್ಳಿ, ಆದರೆ ಈ ರೀತಿಯ ಕಂಪ್ಯಾರಿಸನ್ ಇದೆಯಲ್ಲ ಅದು ಸರಿಯಾಗಿ ಕಾಣಿಸ್ತಿಲ್ಲ ಅನ್ನುವ ಆಕ್ರೋಶ ಈಗ ಎದ್ದಿರೋದು. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.